ರಾಜ್ಯ ರಾಜಕೀಯದಲ್ಲಿ ಒಕ್ಕಲಿಗ ನಾಯಕತ್ವ ಸಮರ ಮೂರನೇ ದಿನವೂ ಮುಗಿದಿಲ್ಲ. ಇವತ್ತೂ ಒಕ್ಕಲಿಗ ವಿಷಯದಲ್ಲಿ, ಆದಿಚುಂಚನಗಿರಿ ಮಠದ ವಿಷಯದಲ್ಲಿ ವಾಕ್ಸಮರ ನಡೆಯಿತು. ಯಾರೆಲ್ಲ ಏನೇನ್ ಮಾತಾಡಿದ್ರು ನೋಡೋಣ. ಹಳೆ ಮೈಸೂರು ಭಾಗ ಸೇರಿ 14 ಕ್ಷೇತ್ರಗಳಲ್ಲೂ ಒಕ್ಕಲಿಗ ಮತದಾರರೇ ಹೆಚ್ಚಿದ್ದಾರೆ. ಒಕ್ಕಲಿಗರನ್ನ ಗೆದ್ರೆ ಅರ್ಧ ಗೆದ್ದಂಗೆ ಅನ್ನೋ ಅಚಲ ನಂಬಿಕೆಯಿಂದಲೇ ಮೂರೂ ಪಕ್ಷದವರು ಪ್ರಚಾರ ಮಾಡ್ತಿದ್ದಾರೆ. ಆದರೆ HD Kumaraswamy ಮತ್ತು ಡಿಕೆ ಶಿವಕುಮಾರ್ ಒಕ್ಕಲಿಗ ಮತದಾರರ ಮನ ಗೆಲ್ಲೋದಕ್ಕಿಂತ ಒಕ್ಕಲಿಗ ನಾಯಕತ್ವಕ್ಕಾಗಿ ನಡೀತಿರೋ ಸಮರ ಮೂರನೇ ದಿನವೂ ಮುಗಿಲಿಲ್ಲ. ಒಕ್ಕಲಿಗ ನಾಯಕತ್ವ ವಿಚಾರವಾಗಿ ಇವತ್ತು ಟಾಕ್ ವಾರ್ ಜೋರಾಗಿತ್ತು. ಒಕ್ಕಲಿಗ ನಾಯಕತ್ವದ ಆಸೆ ಡಿಕೆಶಿಗೆ ಇಲ್ಲ. ಡಿಕೆಶಿ ಎಲ್ಲಾ ವರ್ಗದವರಿಗೂ ಸೇರಿದವರು. ದೇವೇಗೌಡರ ಕುಟುಂಬ ಸುಮ್ಮನೆ ಡಿಕೆ ಕುಟುಂಬದ ಮೇಲೆ ಹಗೆತನ ತೋರಿಸ್ತಿದೆ ಅಂತ ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿ dk suresh ಹೇಳಿದರು.
ಒಕ್ಕಲಿಗರ ನಾಯಕತ್ವ ಯಾರ ಸೊತ್ತು ಅಲ್ಲ, ಅಥವಾ ಆ ಬಗ್ಗೆ ಡಿ.ಕೆ. ಶಿವಕುಮಾರ್ ಅವರು ಆ ಭಾವನೆಯನ್ನು ಇಟ್ಕೊಂಡು ಇಲ್ಲ. ದೇವೇಗೌಡರ ಕುಟುಂಬ ಹಿಂದಿನಿಂದನೂ ಕೂಡ ಡಿ.ಕೆ. ಶಿವಕುಮಾರ್ ಅವ್ರ ಮೇಲೆ ಅಗತನ ತೋರಿಸ್ತಾ ಇದೆ. ನಮಗೆ ಆ ಭಾವನೆ ಇಲ್ಲ.
ಮಂಡ್ಯದಲ್ಲಿ ಮಾತನಾಡಿದ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ನೆಲ್ಲಿಗೆರೆ ಬಾಲು ಡಿಕೆ ಶಿವಕುಮಾರ್ ವಿರುದ್ಧ ವಾಗ್ದಾಳಿ ನಡೆಸಿ ದೇವೇಗೌಡರು, ಕುಮಾರಣ್ಣನಂತವರ ನಾಯಕತ್ವ ಡಿಕೆ ಶಿವಕುಮಾರ್ ಅವರಿಗೆ ಇಲ್ಲ ಅಂತ ಹೇಳಿದರು.
ಸುಮ್ಮನೆ ಪ್ಲೇ ಕಾರ್ಡ್ ಬಿಡ್ತಾರೆ, ನಾನು ಒಕ್ಕಲಿಗ ನಾಯಕ, ನನಗೆ ಕೊಟ್ಬಿಡಿ, ಕೋಟ್ ಕೊಡಿ, ನಾ ಪೆನ್ ಕೊಡಿ, ಪೇಪರ್ ಕೊಡಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ ಅಣ್ಣ. ಯಾಕೆ ಬಿಟ್ಕೊಟ್ರಿ ಸಿದ್ದರಾಮಣ್ಣಂಗೆ? ಮೀಟ್ ಆಫ್ ಆಗೋಯ್ತಾ ಡಿ ಕೆ ಅಣ್ಣಂದು? ಬಿಡಬಾರ್ದಾಯ್ತು. ಅವ್ರ ಹಿಂದೆ ನಾವೆಲ್ಲ ಇದ್ದು, ಇಡೀ ಒಕ್ಕಲಿಗರು ಅವ್ರ ಹಿಂದೆ ಇದ್ದು, ಯಾಕೆ ಹೋಗಿ ಡೆಲ್ಲಿಲಿ ಹೋಗಿ ಮೀಟ್ ಆಫ್ ಮಾಡ್ಕೊಂಬಿಟ್ರು? ಮೀಟ್ ಆಫ್ ಆಗೋಯ್ತು ಡಿ ಕೆ ಅಣ್ಣಂದು. ಯಾಕೆ ಹೇಳು? ಸಿದ್ದರಾಮಣ್ಣಂಗೆ ಬಿಟ್ಕೊಟ್ಬಿಟ್ರು. ನಾಯಕ ನೋಡ್ರಿ, ಅವ್ರನ್ನ ಪ್ರೀತಿಸ್ತೀವಿ, ಆದರೆ ದೇವೇಗೌಡರು ಕುಮಾರ್ ಅಂತ ನಾಯಕತ್ವ ಅವರಲ್ಲಿಲ್ಲ.
ಇತ್ತ ಭೈರತಿ ಸುರೇಶ್ ಕೂಡ ಒಕ್ಕಲಿಗ ನಾಯಕತ್ವದ ವಿಚಾರವಾಗಿ ಮಾತನಾಡಿದ್ದಾರೆ. ಒಕ್ಕಲಿಗ, ಕುರುಬರು, ಹಿಂದೂ, ಮುಸ್ಲಿಂ ಎಲ್ಲ ಒಂದೇ, ಯಾರೇ ಎತ್ತಿ ಕಟ್ಟಿದ್ರೂ ಕಾಂಗ್ರೆಸ್ಗೆ ಏನೂ ಆಗಲ್ಲ, ನಾವೆಲ್ಲ ಒಂದೇ ಅಂತ ಹೇಳಿದ್ರು.
ನೋಡ್ರಿ, ಕಾಂಗ್ರೆಸ್ ಪಕ್ಷ ಅನ್ನೋದು ಜಾತ್ಯತೀತ ಪಕ್ಷ. ನಾವು ಒಕ್ಕಲಿಗರು, ಕುರುಬರು, ಮುಸಲ್ಮಾನರು, SC ST backwards ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಇದ್ದೀವಿ. ಇಲ್ಲಿ ಒಕ್ಕಲಿಗರು, ಕುರುಬರು ಇನ್ನೊಂದಂತ ಇವಾಗ ನಂಜೇಗೌಡಣ್ಣು ನಾನು ಸ್ವಂತ ಅಣ್ಣ, ನನಗೆ ಅಣ್ಣನಿಗಿಂತ ಜಾಸ್ತಿ ಅವಪ್ಪ. ಇಲ್ಲಿ ಯಾರು ಯಾವ ಜಾತಿ ಜನಾಂಗ ಅನ್ನೋದಿಲ್ಲ. ಯಾರು ಎತ್ತು ಕಟ್ಟಿದನು ಏನೂ ಆಗಲ್ಲ.
ಅಂದಹಾಗೆ ಒಕ್ಕಲಿಗರ ಕೋಟೆ ಹಾಸನದಲ್ಲಿ ಇವತ್ತು ಗಲಾಟೆ ನಡೆದು ಹೋಗಿದೆ. ಪ್ರೀತಂ ಗೌಡ ಅವರ ಒಂದು ಕಾಲದ ಬಲಗೈ ಬಂಟ ಬಿಜೆಪಿ ಮಾಧ್ಯಮ ವಕ್ತಾರ ವಿಜಯ್ ಕುಮಾರ್ ಮೇಲೆ ಹಲ್ಲೆ ನಡೆದಿದೆ. ಹಲ್ಲೆಗೊಳಗಾದ ವಿಜಯ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಇವತ್ತು ದೇವೇಗೌಡರು, ಭವಾನಿ ರೇವಣ್ಣ ಸೇರಿದಂತೆ ಅನೇಕ ನಾಯಕರು ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದರು. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.